ನಮಸ್ತೆ ನನ್ನ ಪ್ರೀತಿಯ ನೋಡುಗರಿಗೆ. ನಾನು ಇಂದು ಸಂತ ಶಿಶುನಾಳ ಶರೀಫರ ಬಗ್ಗೆ ನಿಮ್ಮ ಜೊತೆ ಒಂದು ಸ್ವಲ್ಪ ಹಂಚಿಕೊಳ್ಳುವ ಆಸೆ. ಈ ದೇವಸ್ಥಾನ ಇರುವುದು ಹಾವೇರಿ ಜಿಲ್ಲೆಯ ಶಿಗ್ಗಾವಿ ತಾಲೂಕಿನಲ್ಲಿ ಶಿಶುನಾಳು ಅಂತಲೇ ಊರಿರೋದು. ಇಲ್ಲಿ ಶಿಶುನಾಳ ಶರೀಫರ ಮಠ ಇದೆ. ಮಠ ಅಂತಲೇ ಕರೆಯೋದು, ಮಠ ಇದೆ. ಶಿಶುನಾಳ ಶರೀಫರು ಅವರ ಗುರುಗಳು ಇರುವಂಥ ಜಾಗ ಇದು. ನೋಡಿ, ಸುತ್ತಮುತ್ತ ಚೆನ್ನಾಗಿದೆ. ಹಾವೇರಿಗೆ ಹೋದರೆ ಒಂದು ಸತಿ ಹೋಗಿ ಬನ್ನಿ. ಶಿಶುನಾಳ ಅಂತಲೇ ಊರಿರೋದು. ಶಿಶುನಾಳ ಶರೀಫರ ಮಠ ಎಂದು ಕರೆಯುತ್ತಾರೆ. ಇದು ಶಿಶುನಾಳರು ಮತ್ತು ಅವರ ಗುರುಗಳು. ಇದು ಶಿಶುನಾಳ ಶರೀಫರ ಮ್ಯೂಸಿಯಂ ಇದೆ. ಶಿಶುನಾಳ ಶರೀಫರ ಮಠದಲ್ಲಿಯೇ ಇದೊಂದು ಮ್ಯೂಸಿಯಂ ಇದೆ. ಶಿಶುನಾಳರು ಹದಿನೆಂಟುನೂರ ಹತ್ತೊಂಬತ್ತು ಮಾರ್ಚ್ ಏಳರಂದು ಕರ್ನಾಟಕದ ಶಿಗ್ಗಾವಿ ತಾಲೂಕಿನ ಹಾವೇರಿ ಜಿಲ್ಲೆಯಲ್ಲಿರುವ ಶಿಶುನಾಳ ಎಂಬ ಗ್ರಾಮದಲ್ಲಿ ಜನಿಸಿದರು. ಇವರು ಇವ್ರ ತಂದೆ ಇಮಾಮ್ ಸಾಹೇಬ್ ಮತ್ತು ಇವ್ರ ತಾಯಿ ಅಜ್ಜುಮ್ಮ. ಇವರು ಇವರ ತಂದೆ ತಾಯಿಯಾಗಿದ್ದರು. ಇವರ ಗುರು ಹೆಸರು ಅಜರೇಶ್ ಖಾದ್ರಿಯವರು. ಇವ್ರ ಕನಸು ಏನಾಗಿತ್ತು ಅಂದರೆ ಹಿಂದೂ ಮತ್ತು ದ ಹಿಂದೂ ಧರ್ಮ ಮತ್ತು ಇಸ್ಲಾಮವನ್ನು ಒಂದುಗೂಡಿಸ್ಬೇಕನ್ನೋದು ಶಶಿ ಪ ಶಶಿ ಶಿಶುನಾಳ ಶರೀಫರ ಮಹತ್ವಾಕಾಂಕ್ಷೆ ಆಗಿತ್ತು. ಶಿಶುನಾಳ ಶರೀಫರ ಮೊದಲನೇ ಹೆಸರು ಏನಂದರೆ ಮಹಮ್ಮದ್ ಶರೀಫ್. ಕನ್ನಡ ಮುಲ್ಕಿ ಪರೀಕ್ಷೆಯಲ್ಲಿವರೆಗೂ ಓದಿದ್ರು ಇವರು. ಅದಾದ ನಂತರ ಆರಂಭದಲ್ಲಿ ಕೆಲ ಕಾಲ ಹಳ್ಳಿಯ ಗಾವಚಿ ಶಾಲೆ, ಅಲ್ಲಿರುವಂಥ ಒಂದು ಗಾವಚಿ ಶಾಲೆಯೊಂದರಲ್ಲಿ ಶಿಕ್ಷಕರಾಗಿದ್ದರು. ಬಾಲ್ಯದಲ್ಲಿ ಅಲಾಪಿ ಹಾಡುಗಳನ್ನು ರಚಿಸುತ್ತಿದ್ದರು. ಶ್ರೀ ಶರೀಫ್ ಶಿವಯೋಗಿಗಳಿಗೆ ಅತ್ತಿಗೇರಿ ಶ್ರೀ ಮಾರುತಿ ದೇವರಿಂದ ವರಪ್ರಸಾದ, ಗುಡಿಗೇರಿ ಗ್ರಾಮ ದೇವತೆಯಿಂದ ಮೂಗುತಿ ಪಡೆದಿದ್ದರು. ಮತ್ತು ಲಗ್ನ ಸಮಯದಲ್ಲಿ ಹಾರಿ ಹೋದ ಗುಗ್ಗುಳವನ್ನು ಶ್ರೀ ಸಂತ ಶರೀಫರು ಪುನಃ ಒತ್ತಿ ಬೆಳಗಿಸಿ ಮಾಡಿದಂಥ ಪವಾಡಗಳು ಇವೆ. ಈ ಮ್ಯೂಸಿಯಮ್ಮಲ್ಲಿ ಹೋಗಿ ಬಂದರೆ ಶಿಶುನಾಳ ಶರೀಫರ ಹುಟ್ಟಿನಿಂದ ಇರುವ ಎಲ್ಲ ಅಂಥ ಭಾವಚಿತ್ರಗಳು ಇಲ್ಲಿ ತೋರಿಸಿದ್ದಾರೆ. ಇವರಿಗೆ ಪಾರಿವಾಳ ಅಂದರೆ ತುಂಬಾ ಇಷ್ಟ. ಬೋಕಿಯೊಳಗೆ ಮೂರು ಲೋಕ ಹುಟ್ಟಿತು, ಆ ಲೋಕ ಈ ಲೋಕ ಎಲ್ಲಿತ್ತೋ. ಬೋಕಿಯೊಳಗೆ ಮೂರು ಲೋಕ ಹುಟ್ಟಿತು, ಆ ಕುಲ ಈ ಕುಲ ಎಲ್ಲಿತ್ತು. ರೋಗಿಗಳಿಗೆ ಭಸ್ಮ ನೀಡಿ ಆರೋಗ್ಯವನ್ನಾಗಿ ಮಾಡ್ತಿದ್ರು. ತಾವು ರಚಿಸಿರುವ ಹಾಡುಗಳನ್ನು ಕುಂಬಾರ ಬಸಪ್ಪನ ಮಗಳಿಂದ ಆಲಿಸುತ್ತಿದ್ದರು. ಇವರ ಚಿಕ್ಕ ಪರಿಚಯ ಇದು. ಹಾವೇರಿ ಜಿಲ್ಲೆಗೆ ಹೋದರೆ ತಪ್ಪದೇ ಸಂತ ಶಿಶುನಾಳ ಶರೀಫರ ಮಠಕ್ಕೆ ಹೋಗಿ ಬನ್ನಿ. ಹಾವೇರಿಯಿಂದ ನಲವತ್ತ್ನಾಲ್ಕು ಕಿಲೋಮೀಟ್ರ್ ಮಾತ್ರವೇ ಇರೋದು. ಶಿಗ್ಗಾವಿ ತಾಲೂಕು ಮಠದ ಸ್ವಲ್ಪ ಹತ್ತಿರದಲ್ಲೇ ಈ ಮ್ಯೂಸಿಯಂ ಇರೋದು. ಇಲ್ಲಿ ಅವರು ಇಲ್ಲಿ ಅವರಿರುವಂತಹ ಅವರಿಗೆ ಬಂದಿರುವಂಥ ಪ್ರಶಸ್ತಿಗಳನ್ನು ಎಲ್ಲವನ್ನು ಇಲ್ಲೇ ಇಟ್ಟಿರೋದು ನೋಡಿ. ಅವರು ಬಳಸುತ್ತಿರುವಂಥ ಕುರ್ಚಿ, ಅವರು ತೆಗೆದುಕೊಂಡಿರುವಂಥ ಪ್ರಶಸ್ತಿಗಳು ಎಲ್ಲವೂ ಇಲ್ಲೇ ಇದೆ. ಶಿಶುನಾಳ ಶರೀಫರ ಸಮಾಧಿ ಇದೆ. ಮುಂದೆ ಹೋದರೆ ಶಿಶುನಾಳ ಶರೀಫರ ಮಠ ಇರೋದು ನೋಡಿ, ಇದೆ ಅದು. ನನ್ನ ಮಗಳು ದಾರಿ ಬಿಡ್ತಾ ಇಲ್ಲ. ಇದೇ ಶಿಶುನಾಳ ಶರೀಫರ ಮಠ, ತುಂಬ ಚೆನ್ನಾಗಿದೆ. ಇದು ಶಿಶುನಾಳ ಶರೀಫರ ಗುರುಗಳು, ಗುರು ಗೋವಿಂದರು. ಶಿಶುನಾಳ ಶರೀಫರ ಗುರುಗಳು ಇವರು, ಗುರು ಗೋವಿಂದರು. ಇದು ಶಿಶುನಾಳ ಶರೀಫರ ಮಠ ನೋಡಿ. ತಪ್ಪದೇ ಹೋಗಿ ಬನ್ನಿ ಒಮ್ಮೆ, ಚೆನ್ನಾಗಿದೆ. Thank you so much ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕೆ. ಇದು ನನ್ನ ಮೊದಲನೇ ವಿಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು. ಎಲ್ಲರೂ ನನಗೆ ಸಹಕರಿಸಿ. ನನ್ನ ಪ್ರೀತಿಯ ನೋಡುಗರಿಗೆ ಧನ್ಯವಾದಗಳು. Thank you so much. Bye.